ಇವತ್ತು ನಮ್ಮ ಬ್ರಾಹ್ಮಣ ಸಮಾಜದಲ್ಲೂ ಕೂಡ ಬಡವರಿದ್ದಾರೆ. ಆ ಬಡವರ ಏಳಿಗೆಗಾಗಿ ಇವತ್ತು ಬ್ರಾಹ್ಮಣ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಿ 100 ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿರ್ತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸ್ತಾ ತುಂಬ ಸಂತೋಷ ಆಗಿದೆ.
ಶೈವರು, ವೈಷ್ಣವರು, ಮಧ್ವರು, ರಾಮಾನುಜಾಚಾರ್ಯ ಪಂಥದವರು ಎಲ್ಲರೂ ಒಂದು ಕಡೆ ಒಂದು ವೇದಿಕೆಯಲ್ಲಿ ಸೇರಿರುವಂಥದ್ದು ನಮ್ಮ ಸಮಾಜದ ಒಗ್ಗಟ್ಟನ್ನು ತೋರಿಸುತ್ತೆ ಮತ್ತು ಇದರ ಅಗತ್ಯ ಇದೆ ಅಂತ ನಂಗೆ ಅನ್ಸುತ್ತೆ.
ಬ್ರಾಹ್ಮಣರಾಗಿ ಹುಟ್ಟಿದ ಮೇಲೆ ಏನು ಮಾಡಬೇಕು? ಬ್ರಾಹ್ಮಣರಾಗಿ ಉಳಿಬೇಕು ಅಂತಂದ್ರೆ ಏನು ಮಾಡಬೇಕು? ತಪಸ್ಸನ್ನು ಮಾಡಬೇಕು. ಸ್ವಾರ್ಥಕ್ಕೋಸ್ಕರ ಅಲ್ಲ, ಸಮಾಜದ ಎಲ್ಲರ ಹಿತಕ್ಕೋಸ್ಕರ ತಪಸ್ಸನ್ನು ಮಾಡಬೇಕು.
इस राज्य का कर्नाटक संगीत पूरी दुनिया के शास्त्रीय संगीत में अपनी विशिष्ट पहचान रखता है।
ಜಾತಿ ಬ್ರಾಹ್ಮಣ ಅಂತಾಗಿದೆ, ಆದರೆ ಬ್ರಾಹ್ಮಣ್ಯ ಏನು ನಿಜವಾದ ಅರ್ಥದಲ್ಲಿ ಶಾಸ್ತ್ರ ಹೇಳಿದೆ? ವೇದಾಭ್ಯಾಸ, ವೇದಗಳ ಶಾಸ್ತ್ರಗಳ ಅಧ್ಯಯನ, ಇದು ಅತಿ ಪ್ರಧಾನವಾದಂತಹ ಬ್ರಾಹ್ಮಣನ ಲಕ್ಷಣ. ಅದು ಲುಪ್ತವಾಗಿದೆ.
ಕಾಳಿಂಗ ನಟನ ತಾಮಿತ ತಜ್ಜಂ ತಗತಜ್ಜಂ ತಗತಿಕ ತಜ್ಜಂ ತಾಂ.